ಪ್ರೀ ಸ್ಕೂಲ್ ನಡೆಸ್ತಾ ಇದ್ದ ಆಕೆ ಅಂಕಲ್ ಒಬ್ಬರಿಗೆ ಗಾಳ ಹಾಕಿದ್ಲು. ಮುತ್ತಿಗೆ ಇಷ್ಟು ರೇಟು, ಡೇಟಿಂಗ್ಗೆ ಇಷ್ಟು ರೇಟು ಅಂತ ಫೀಸ್ ಫಿಕ್ಸ್ ಮಾಡಿದ್ಲು. ಸುಂದರಿಯ ಸಂಘ ಬೆಳೆಸಿ ಮೈಮರೆತವ ಲಕ್ಷ ಲಕ್ಷ ಕಳ್ಕೊಂಡಿದ್ದಾನೆ.
ಕಣ್ಣಲ್ಲೇ ಕೋಲ್ಮಿಂಚು ಹರಿಸೋ ಮದನಾರಿ, ಸೀರೆ ಸೆರಗಲ್ಲೇ ಕಾಮದ ಹೊಳೆ ಹರಿಸೋ ವೈಯಾರಿ. ತುಂಡುಡುಗೆ ತೊಟ್ರೆ ಪಡ್ಡೆಗಳ ಎದೆಯಲ್ಲಿ ಚಿಟ್ಟೆ ಹಾರಿಸ್ತಿದ್ಲು. ಸೀರೆಯುಟ್ಟು ಹೆಜ್ಜೆ ಹಾಕ್ತಿದ್ರೆ ಹಂಸವನ್ನೇ ನಾಚಿಸುವಂತೆ ಮೈಕೈ ಬಳುಕಿಸ್ತಿದ್ಲು. ಬಿಳಿ ಗುಲಾಬಿಯಂತಿದ್ದ ಸುರಸುಂದರಿಗೆ ತನ್ನ ಮೈ ಬಣ್ಣವೇ ಬಂಡವಾಳ. ಮಕ್ಕಳಿಗೆ ಪಾಠ ಮಾಡ್ತೀನಿ ಅಂತ ಟೆಂಟ್ ಹಾಕೊಂಡಿದ್ದವಳು ಮಾಡ್ತಿದ್ದದ್ದೇ ಬೇರೆ. ಮಕ್ಕಳಿಗೆ ಪಾಠ ಮಾಡ್ತಿದ್ಲೋ ಬಿಡ್ತಿದ್ಲೋ ಗೊತ್ತಿಲ್ಲ, ಆದ್ರೆ ಮಕ್ಕಳ ಅಪ್ಪಂದರಿಗಂತೂ ಕಣ್ಣಲ್ಲೇ ಗ್ರೀನ್ ಸಿಗ್ನಲ್ ಪಾಸ್ ಮಾಡ್ತಿದ್ಲು. ಬಳುಕೋ ಬಳ್ಳಿ ಅಂಕಲ್ಗೆ ಖೆಡ್ಡ ತೋಡಿದ್ಲು ಮಳ್ಳಿ. ಇವಳು ಮುತ್ತಿಗೊಂದು ರೇಟ್, ಮಂಚಕ್ಕೊಂದು ರೇಟ್. ಎಂಥ ಅಂದ, ಎಂಥ ಚಂದ, ಒಂದೊಂದು ಫೋಟೋದಲ್ಲೂ ಒಂದೊಂದು ಗೆಟಪ್. ನೋಡೋದಕ್ಕೆ ಅಪ್ಸರೆಯಂಗಿರೋದೇ ಇವಳ ಬಂಡವಾಳ. ಹೈಫೈ ದುನಿಯಾದ ಹಿಂದೆ ಬಿದ್ದವಳಿಗೆ ದೊಡ್ಡ ದೊಡ್ಡವರೇ ಟಾರ್ಗೆಟ್. ಯಾರ್ಯಾರಿಗೆಲ್ಲ ಕಾಟನ್ ಕ್ಯಾಂಡಿ ತಿನ್ನಿಸಿದ್ದಾಳೋ ದೇವರೇ ಬಲ್ಲ. ಆದ್ರೆ ಬೆಂಗಳೂರು ಉದ್ಯಮಿಗೆ ಮಾತ್ರ ಬೆಳ್ಳಂಬೆಳಿಗ್ಗೆಯೇ ಮಧುಮಾಸ ತೋರಿಸಿದ್ಲು. ಬಿಸಿಲು ಏರೋ ಹೊತ್ತಲ್ಲೇ ಕಾಮದ ಮದವೇರಿಸಿದವಳು ಸುಖದ ಸುಪ್ಪತ್ತಿಗೆಯಲ್ಲಿ ಹೊರಳಾಡಿದ್ಲು. ಇವಳ ಕಣ್ಣಾ ಮುಚ್ಚಾಲೆ ಆಟಕ್ಕೂ ಇಷ್ಟಿಷ್ಟೇ ಅಂತ ರೇಟ್ ಫಿಕ್ಸ್ ಮಾಡಿದ್ಲು. ಇವಳ ಹೆಸರು ಶ್ರೀದೇವಿ ರುಡುಗಿ ಅಂತ. ಬೆಂಗಳೂರಿನ ಮಹಾಲಕ್ಷ್ಮಿ ಲೇಔಟ್ನಲ್ಲಿ ಪ್ರೀ ಸ್ಕೂಲ್ ನಡೆಸ್ತಿದ್ಲು. ಇವಳ ಪ್ರೀ ಸ್ಕೂಲ್ಗೆ ಮಕ್ಕಳನ್ನ ಸೇರಿಸೋದಕ್ಕೆ ಬಂದವನೇ ರಾಕೇಶ. 2023ರಲ್ಲಿ ಮಕ್ಕಳನ್ನ ಪ್ಲೇ ಹೋಮ್ಗೆ ಸೇರಿಸಿದವನು ಆಗಾಗ್ಗ ಬಂದು ಹೋಗ್ತಿದ್ದ. ರಾಕೇಶ ಮೊದಲೇ ದುಡ್ಡಿರೋ ಪಾರ್ಟಿ, ಕೈ ತುಂಬ ಕಾಸಿದೆ ಅನ್ನೋದು ಗೊತ್ತಾಗ್ತಿದ್ದಂತೆ ಶ್ರೀದೇವಿಯ ನವರಂಗಿ ಆಟ ಶುರುವಾಗಿತ್ತು. ಶಾಲೆಯ ನಿರ್ವಹಣೆಗೆ ಅಂತ 2 ಲಕ್ಷ ಸಾಲ ಕೇಳಿದ್ಲು. ರಾಕೇಶ ಕೂಡ ಇದನ್ನೇ ಕಾಯ್ತಿದ್ದ ಅನ್ಸುತ್ತೆ. ಲಾಡು ಬಂದು ಬಾಯಿಗೆ ಬಿತ್ತು ಅಂತ 2 ಲಕ್ಷ ಹಣ ಎತ್ತಿ ಕೊಟ್ಟಿದ್ದ. ಇಲ್ಲಿಂದಲೇ ನೋಡಿ ಶ್ರೀದೇವಿಯ ಸರಸ ಸಲ್ಲಾಪ ಶುರುವಾಗಿದ್ದು. ಹಣ ಕೇಳಿದ್ದಕ್ಕೆ ಪಾರ್ಟ್ನರ್ ಪಟ್ಟ ಕೊಟ್ಟಿದ್ಲು ಮದನಾರಿ. 2 ಲಕ್ಷ ಹಣ ಕೊಟ್ಟಿದ್ದ ರಾಕೇಶ ಒಂದಿಷ್ಟು ದಿನ ಆದ್ಮೇಲೆ ತನ್ನ ಹಣ ವಾಪಸ್ ಕೊಡುವಂತೆ ಕೇಳುವುದಕ್ಕೆ ಶುರು ಮಾಡಿದ್ದಾನೆ. ಇರೋಬರೋ ಹಣವನ್ನೆಲ್ಲ ಖರ್ಚು ಮಾಡಿಕೊಂಡಿದ್ದ ಶ್ರೀದೇವಿ ನಮ್ಮ ಸ್ಕೂಲ್ನ ಪಾರ್ಟ್ನರ್ ಆಗುವಂತ ಆಹ್ವಾನ ಕೊಟ್ಟಿದ್ಲು. ಅಲ್ಲಿಗೆ ರಾಕೇಶನ ರಂಗೀಲ ಲೈಫ್ಗೆ ಮುನ್ನುಡಿ ಬರೆದಂತಾಗಿತ್ತು. ಸಾರ್ ಸಾರ್ ಅಂತಿದ್ದವಳು ರಾಕಿ ಅನ್ನೋದಕ್ಕೆ ಶುರು ಮಾಡಿದ್ಲು. ಶ್ರೀದೇವಿ ಜೊತೆ ಮುತ್ತು ದುರಿಸೋದಕ್ಕಂತಾನೇ ಹೊಸ ಸಿಮ್, ಹೊಸ ಫೋನನ್ನು ಖರೀದಿಸಿದ್ನಂತೆ. ಕಳೆದ ಜನವರಿ ಟೈಮ್ನಲ್ಲಿ ನನ್ನ ಹಣ ನನಗೆ ಬೇಕು ಅಂತಿದ್ದಂತೆ ಸುರಸುಂದರಿ ಸರ್ವಸ್ವವನ್ನೇ ಅರ್ಪಿಸೋ ಆಫರ್ ಕೊಟ್ಟಿದ್ದಾಳೆ. ಒಂದಿನ ರಾಕೇಶನ ಹೆಂಡತಿ ಇಲ್ಲದಾಗ ಮನೆಗೆ ಹೋಗಿ ಮುತ್ತಿನ ಸುರಿಮಳೆಗೈದಿದ್ಲು. ಪ್ರಾಯದ ಹುಡುಗಿಯ ಮೈ ಸೋಕ್ತಿದ್ದಂತೆ ಕರಗಿ ನೀರಾಗಿದ್ದ ಅಂಕಲ್ ರಾಕೇಶ ಒಂದೇ ಒಂದು ಮುತ್ತಿಗೆ 50,000 ಬಕ್ಷೀಸು ಕೊಟ್ಟಿದ್ನಂತೆ. ಮುತ್ತಿಗೆ ಬೆಲೆ ಕಟ್ಟಿ ಮಧುಮಾಸದ ಆಹ್ವಾನ ಕೊಟ್ಟವನಿಗೆ ಅಲ್ಲಿಂದಲೇ ಕೇಡುಗಾಲ ಶುರುವಾಗಿತ್ತು.
ಸುಂದರಿಯ ತೋಳತೆಕ್ಕೆಯಲ್ಲಿ ಹೊರಳಾಡಿದವನಿಗೆ ಶ್ರೀದೇವಿಯೇ ಮನದರಸಿಯಾಗಿದ್ಲು. ಇದನ್ನೇ ದಾಳ ಮಾಡ್ಕೊಂಡವಳು ನಾನು ನಿನ್ ಜೊತೆ ರಿಲೇಶನ್ಶಿಪ್ನಲ್ಲಿರ್ತೀನಿ, 15 ಲಕ್ಷ ಕೊಡುವಂತ ಡಿಮಾಂಡ್ ಮಾಡಿದ್ಲಂತೆ. ಇಲ್ಲಿಂದಲೇ ಮದನಾರಿಯ ಕಾಂಚಾಣದ ಕುಣಿತ ಶುರುವಾಗಿದ್ದು. ಪದೇ ಪದೇ ಹಣಕ್ಕೆ ಡಿಮಾಂಡ್ ಮಾಡ್ತಿದ್ದವಳು ರಾಕೇಶನ ಪಾಲಿಗೆ ಕಗ್ಗಂಟಾಗಿ ಹೋಗಿದ್ಲು. ಕೊನೆ ಕೊನೆಗೆ ಇವಳು ಸಹವಾಸವೇ ಬೇಡ ಅಂತ ಹೊಸ ಸಿಮ್ಮನ್ನೇ ಮುರಿದಾಕಿ ತನ್ನ ಪಾಡಿಗಿದ್ದ. ಆದ್ರೆ ರಾಕೇಶ ಬಿಟ್ರೂ ಶ್ರೀದೇವಿ ಬಿಡೋದಕ್ಕೆ ರೆಡಿ ಇರಲಿಲ್ಲ. ಹಣದ ಮೊಟ್ಟೆ ಇಡೋ ಗಂಡು ಕೋಳಿನ ಕಳ್ಕೊಳ್ಳೋರುಂಟೆ ಅಂತ ಹಿಂದಿಂದೇ ಬಿದ್ದು ಜೀವ ಹಿಂಡ್ತಿದ್ಲು. ಹನಿ ಟ್ರ್ಯಾಪ್ ಬಲೆ ಉದ್ಯಮಿ ಹರಿಸಿದ್ದ ಹಣದ ಹೊಳೆ. ಸುಂದರಿಯ ಸಂಗ ಬೆಳೆಸಿದ್ದ ರಾಕೇಶ ಚಾಟಿಂಗು ಡೇಟಿಂಗು ಅಂತೆಲ್ಲ ಸಿಕ್ಕಾಪಟ್ಟೆ ಸುತ್ತಾಡಿದ್ದ. ಕಾಮದ ಹುಚ್ಚಲ್ಲಿ ಸುಂದರಿಯ ತೋಳತೆಕ್ಕೆಯಲ್ಲಿ ಹೊರಳಾಡಿದವ ಜಗತ್ತನ್ನೇ ಮರೆತಿದ್ದ. ಆದ್ರೆ ಇದನ್ನೆಲ್ಲ ವಿಡಿಯೋ ಮಾಡಿಕೊಂಡಿದ್ದ ಶ್ರೀದೇವಿ ಅಸಲಿ ಆಟ ಶುರು ಮಾಡಿದ್ಲು. ಮಾರ್ಚ್ 12ನೇ ತಾರೀಕು ಮಕ್ಕಳ ಸ್ಕೂಲ್ TC ತಗೊಂಡ್ಬರೋಣ ಅಂತ ಇದೇ ರಾಕೇಶ ಶ್ರೀದೇವಿಯ ಪ್ರೀ ಸ್ಕೂಲ್ಗೆ ಹೋಗಿದ್ದ. ಆಗ ಶ್ರೀದೇವಿ ಜೊತೆಗಿದ್ದ ಇಬ್ಬರು ಖದೀಮರು ರಾಕೇಶ್ಗೆ ಆವಾಜ್ ಹಾಕಿದ್ರಂತೆ. ಸಾಗರ್ ಜೊತೆ ಶ್ರೀದೇವಿಗೆ ಎಂಗೇಜ್ಮೆಂಟ್ ಆಗಿದೆ, ಆದ್ರೆ ನೀನಿಲ್ಲಿ ಮಜಾ ಮಾಡ್ತಿದ್ದೀಯಾ ಅಂತ ರೌಡಿ ಶೀಟರ್ ಗಣೇಶ ಆವಾಜ್ ಬಿಟ್ಟಿದ್ದ. ಅಷ್ಟೇ ಅಲ್ಲ, ಪೊಲೀಸ್ ಠಾಣೆಗೆ ಹೋಗೋಣ ಬಾ ಅಂತ ತನ್ನದೇ ಕಾರ್ನಲ್ಲಿ ರಾಕೇಶನನ್ನ ಕರ್ಕೊಂಡು ಹೋಗಿದ್ರು. ನಂತರ ಮಹಾಲಕ್ಷ್ಮಿ ಲೇಔಟ್ನ ರಾಕೇಶ್ ಮನೆ ಬಳಿಯೇ ನಿಲ್ಲಿಸ್ಕೊಂಡು 1 ಕೋಟಿಗೆ ಡಿಮಾಂಡ್ ಮಾಡಿದ್ರು. ನಾವು ಕೇಳದಷ್ಟು ಕಾಸು ಕೊಡದಿದ್ರೆ ನಿನ್ನ ಹೆಂಡತಿಗೆ ವಿಷಯ ಹೇಳ್ತೀವಿ ಅಂತ ಬೆದರಿಕೆ ಹಾಕಿದ್ರು. ಬಳಿಕ ಗೊರಗುಂಟೆಪಾಳ್ಯಕ್ಕೆ ಕರ್ಕೊಂಡು ಹೋಗಿ 1,90,000 ಪಡೆದು ರಾಕೇಶ್ನನ್ನ ಬಿಟ್ಟು ಕಳಿಸಿದ್ರು. ವಿಡಿಯೋ ಡಿಲೀಟ್ ಮಾಡೋದಕ್ಕೆ ಕೇಳಿದ್ಲು 15 ಲಕ್ಷ. ಮಾರ್ಚ್ 17ನೇ ತಾರೀಕು ಮತ್ತೆ ರಾಕೇಶ್ಗೆ ಕರೆ ಮಾಡಿದ ಶ್ರೀದೇವಿ ಬೆದರಿಕೆ ಹಾಕೋದಕ್ಕೆ ಶುರು ಮಾಡಿದ್ದಾಳೆ. 15 ಲಕ್ಷ ಕೊಟ್ರೆ ಅಶ್ಲೀಲ ವಿಡಿಯೋ ಹಾಗೂ ಚಾಟಿಂಗ್ನೆಲ್ಲ ಡಿಲೀಟ್ ಮಾಡ್ತೀನಿ, ಇಲ್ಲದಿದ್ರೆ ನಿನ್ನ ಪತ್ನಿಗೆ ತೋರಿಸಿ ನಿನ್ನ ಸಂಸಾರವನ್ನ ಬೀದಿಗೆ ತರ್ತೀನಿ ಅಂತ ಬ್ಲ್ಯಾಕ್ ಮೇಲ್ ಮಾಡಿದ್ಲು. ಯಾವಾಗ ಇವರ ಕಾಟ ಜಾಸ್ತಿ ಆಯ್ತೋ ರಾಕೇಶ ಪತ್ರಗುಟ್ಟು ಹೋಗಿದ್ದಾನೆ. ಇನ್ನು ನನಗೆ ಉಳಿಗಾಲವಿಲ್ಲ ಅಂತ ಸಿಸಿಬಿಗೆ ದೂರು ನೀಡಿದ್ದಾನೆ. ಹೀಗಾಗಿ ತನಿಖೆಗಿಳಿದ ಪೊಲೀಸರು ಶ್ರೀದೇವಿ, ಶ್ರೀದೇವಿಯ ಬಾಯ್ ಫ್ರೆಂಡ್ ಮತ್ತು ರೌಡಿ ಶೀಟರ್ ಗಣೇಶನನ್ನ ಲಾಕ್ ಮಾಡಿದ್ದಾರೆ. ಒಟ್ನಲ್ಲಿ ಹುಡುಗಿ ಆಸೆಗೆ ಬಿದ್ದವ ಲಕ್ಷ ಲಕ್ಷ ಕಳ್ಕೊಂಡಿದ್ದು, ಕಾಸೂ ಹೋಯ್ತು ಮರ್ಯಾದೆಯೂ ಹೋಯ್ತು ಅಂತ ಕಣ್ಣೀರಿಡ್ತಿದ್ದಾನೆ. ಆದ್ರೆ ಸ್ಕೂಲ್ ನಡೆಸೋ ಹೆಸರಲ್ಲಿ ಮಾಡಬಾರ್ದನ್ನ ಮಾಡ್ತಿದ್ದವಳು ಕಂಬಿ ಹಿಂದೆ ಸೇರಿದ್ದಾಳೆ. Manjunath N, crime bureau, News18, Bengaluru.
Rajendra ಹತ್ಯೆ ಸುಪಾರಿ ಕೇಸಲ್ಲಿ ಲಾಕ್ ಆಗಿರೋ ಪುಷ್ಪಾಳ ಹಸಿಬಿಸಿ ಕಹಾನಿ ಬಯಲಾಗ್ತಾ ಇದೆ. ಫ್ಲೈಓವರ್ ಕೆಳಗೆ ಹೋಟೆಲ್ ಇಟ್ಕೊಂಡಿದ್ದವಳು ರೌಡಿಗಳ ಸಂಘ ಬೆಳೆಸಿದ್ ಹೇಗೆ ಅನ್ನೋ ಸತ್ಯ ಹೊರಬಿದ್ದಿದೆ.
ಈಕೆ ಬರೀ ಪುಷ್ಪ ಅಲ್ಲ, honey trap Pushpa. Hotel aunty ಆಗಿದ್ದಳು ಹಸಿ ಬಿಸಿ ಸುದ್ದಿ. ಸಚಿವ ಕೆಎನ್ ರಾಜಣ್ಣರ ಪುತ್ರ ರಾಜೇಂದ್ರನ ಹತ್ಯೆಗೆ ಸುಪಾರಿ ಕೊಟ್ಟಿದ್ದು ಬೆಂಕಿ ಬಿರುಗಾಳಿಯನ್ನೇ ಎಬ್ಬಿಸ್ತಿದೆ. ಪುಷ್ಪ ಆಂಟಿಯ ಆಡಿಯೋ ಹಿಡಿದು ತನಿಖೆಗಿಳಿದ ಪೊಲೀಸರು ಹಸಿ ಬಿಸಿ ಸುದ್ದಿಯನ್ನ ಹೊರಗೆಳೀತಿದ್ದಾರೆ. ಫ್ಲೈಓವರ್ ಕೆಳಗೆ ಹೋಟೆಲ್ ಇಟ್ಕೊಂಡಿದ್ದ ಆಂಟಿ ರೌಡಿಗಳ ಸಂಘ ಬೆಳೆಸಿದ್ದೇ ರಣರೋಚಕ. ಟೀ ಕಾಫಿ ಕೊಟ್ಕೊಂಡಿದ್ದವಳು ಹನಿ ಟ್ರ್ಯಾಪ್ ಕೆಡ್ಡ ರೂಪಿಸಿದ್ದು ಒಂದೊಂದಾಗಿ ಬಯಲಾಗ್ತಿದೆ. ರಾಜೇಂದ್ರ ಕೊಲೆಗೆ ಸಂಚು ನಡೆದಿತ್ತು ಅನ್ನೋದನ್ನ ಇದೇ ಪುಷ್ಪ ಆಂಟಿ ಬಾಯ್ಬಿಟ್ಟಿದ್ಲು. ನಿನ್ನೆ ಈಕೆಯ ಆಡಿಯೋ ವೈರಲ್ ಆಗ್ತಿದ್ದಂತೆ ತುಮಕೂರಿನ ನಾಯಕರೆಲ್ಲ ನಡುಗಿ ಹೋಗಿದ್ರು. ಎಷ್ಟು ಲಕ್ಷಕ್ಕೆ ಡೀಲ್ ಆಗಿತ್ತು, ಯಾರೆಲ್ಲ ಸಂಚು ರೂಪಿಸಿದ್ರು ಅನ್ನೋದನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ಲು. ಇದರ ಬೆನ್ನಲ್ಲೇ ಹೋಟೆಲ್ ಆಂಟಿ ಪುಷ್ಪಾಳ ಕಹಾನಿ ಕೂಡ ತೆರೆದುಕೊಳ್ತಿದೆ. ಈಕೆಗೇನು ಸಾಮಾನ್ಯದವಳಲ್ಲ, ಹನಿ ಟ್ರ್ಯಾಪ್ ಮಾಡೋದ್ರಲ್ಲಿ ಎತ್ತಿದ ಕೈ. ಈ ಹಿಂದೆ 2 ಬಾರಿ ಪುಷ್ಪಾಳ ಹಸಿ ಬಿಸಿ ವಿಡಿಯೋಗಳು ಸಖತ್ ಸದ್ದು ಮಾಡಿದ್ವು. ಉಪ್ಪಾರಹಳ್ಳಿಯ ಫ್ಲೈಓವರ್ ಕೆಳಗೆ ಹೋಟೆಲ್ ಇಟ್ಕೊಂಡಿದ್ದವಳು 2023ರಲ್ಲಿ ರೌಡಿ ಸೋಮನ ಸಂಘ ಬೆಳೆಸಿದ್ಲು. ಹೀಗಾಗಿಯೇ ವೃದ್ಧೆಯ ಬಾಯಿಗೆ ಬಟ್ಟೆ ತುರುಕಿ ಚಿನ್ನದ ಸರ ಎಗರಿಸಿದ್ರು. ಇದೇ ಕೇಸ್ನಲ್ಲೇ ಜೈಲಿಗೂ ಹೋಗಿ ಬಂದಿದ್ಲು. ಯಾವಾಗ ಸೆರೆಮನೆ ಸೇರಿ ಬಂದ್ಲು, ಈಕೆಯ ವರ್ಚಸ್ಸೇ ಬದಲಾಗಿ ಹೋಗಿತ್ತು. ಸೋಮನ ಸಂಘದಲ್ಲಿದ್ದವಳಿಗೆ ಅನೇಕ ರೌಡಿಗಳು ಕೂಡ ಕ್ಲೋಸ್ ಆಗಿದ್ರು. ಆದ್ರೆ ಇತ್ತೀಚೆಗೆ ಇದೇ ಸೋಮ ಪುಷ್ಪಾಳಿಗೆ 30 ಲಕ್ಷ ಹಣ ಕೊಡದೆ ನಾಮ ಹಾಕಿದ್ನಂತೆ. ಇದೇ ಸಿಟ್ಟಲ್ಲಿ ಸೋಮನ ಸುಪಾರಿ ಕಹಾನಿಯನ್ನ ಬಿಚ್ಚಿಟ್ಟಿದ್ಲಂತೆ. ರಾಜೇಂದ್ರ ಕೊಲೆಗೆ 1 ವರ್ಷದಿಂದ ನಡೆದಿತ್ತು ಸಂಚು. ಪುಷ್ಪಾಳ ಕಥೆ ಒಂದ್ ಕಡೆಯಾದ್ರೆ ರಾಜೇಂದ್ರನ ಸುಪಾರಿ ಕಥೆ ಇನ್ನೂ ರೋಚಕವಾಗಿದೆ. ಸಚಿವ ರಾಜಣ್ಣನ ಮಗನ ಹೆಣ ಉರುಳಿಸಬೇಕು ಅಂತ ತುಮಕೂರಿನ ಇಡೀ ರೌಡಿ ಪಡೆಯೇ ಒಂದಾಗಿತ್ತಂತೆ. ರಾಜೇಂದ್ರ ಜೊತೆಗೆ ರೌಡಿ ಶೀಟರ್ ಜೈಪುರ ಪ್ರಸ್ಸಿ ಕೊಲೆಗೂ ಇದೇ ಟೀಮ್ ಸ್ಕೆಚ್ ರೆಡಿ ಮಾಡಿತ್ತಂತೆ. ಈ ಎರಡೂ ಕೊಲೆಗಳಿಗೂ 2024ರ ಅಕ್ಟೋಬರ್ನಲ್ಲೇ ಬ್ಲೂ ಪ್ರಿಂಟ್ ರೆಡಿ ಮಾಡಿದ್ರು. ಹೀಗಾಗಿಯೇ ರೌಡಿ ಸೋಮನಿಗೆ ರಾಜೇಂದ್ರನ ಮುಗಿಸೋ ಡೀಲ್ ಹೋಗಿತ್ತು. 70 ಲಕ್ಷಕ್ಕೆ ಒಪ್ಪಂದ ಕುದುರಿಸಿದ್ದ ಸೋಮ ತನ್ನ ಸಹಾಯಕ್ಕೆ ಅಂತ ತುಮಕೂರಿನ ಕುಖ್ಯಾತ ರೌಡಿಗಳಾದ ರೋಹಿತ್, ಮಧುಗಿರಿ ಮಲ್ಲೇಶ, ಸ್ಟೀಫನ್ ಗುಂಡಾರನ್ನ ಭೇಟಿಯಾಗಿ ಡೀಲ್ ಫಿಕ್ಸ್ ಮಾಡಿದ್ದ. ಈ ವೇಳೆ ಜೈಪುರ ಪ್ರಸ್ಸಿಯನ್ನು ಮುಗಿಸಬೇಕು ಅಂತ ರೌಡಿ ರೋಹಿತ್ ಕಂಡೀಷನ್ ಹಾಕಿದ್ನಂತೆ. ಯಾಕಂದ್ರೆ ಇತ್ತೀಚೆಗೆ ರೋಹಿತ್ನ ಶಿಷ್ಯ ಪೊಲಾರ್ಡ್ನನ್ನ ಇದೇ ಪ್ರಸ್ಸಿ ಕೊಂದು ಜೈಲು ಸೇರಿದ್ದ. ಶಿಷ್ಯನ ಕೊಂದವನ ರಕ್ತವನ್ನ ಕುಡಿಬೇಕು ಅಂತ ರೋಹಿತ್ ಹವಣಿಸ್ತಿದ್ದ.
ಇಬ್ಬರ ಕೊಲೆಗೂ ಕಳೆದ ನವೆಂಬರ್ನಲ್ಲೇ ಪ್ಲಾನ್ ರೆಡಿಯಾಗಿತ್ತು. ಇದೇ ಹೊತ್ತಲ್ಲೇ ರಾಜೇಂದ್ರರ ಹಿರಿಯ ಮಗಳ ಬರ್ತಡೇ ಕೂಡ ಆಗಿತ್ತು. ಆವತ್ತು ಡೆಕೋರೇಷನ್ ಮಾಡೋರ ಸೋಗಿನಲ್ಲಿ ಓರ್ವ ಮಹಿಳೆ ಹಾಗೂ ಇಬ್ಬರು ಯುವಕರನ್ನ ಮನೆಗೆ ನುಗ್ಗಿಸಿದ್ರು. ಆದ್ರೆ ಆವತ್ತು ಸ್ಕೆಚ್ ಮಿಸ್ ಆಗಿತ್ತಂತೆ. ನಂತರ ಜನವರಿಯಲ್ಲಿ ಮತ್ತೊಂದು ಪ್ಲಾನ್ ರೆಡಿ ಮಾಡಿದ್ರಂತೆ. ಇದನ್ನೆಲ್ಲ ರೌಡಿ ಸ್ಟೀಫನ್ ತನ್ನ ಲವ್ವರ್ ಯಶೋಧ ಬಳಿ ಹೇಳ್ಕೊಂಡಿದ್ದ. ಆದ್ರೆ ಯಶೋಧ ಸೋಮನ ಅತ್ಯಾಪ್ತೆ ಪುಷ್ಪಾಳಿಗೆ ವಿಷಯ ಮುಟ್ಟಿಸಿದ್ಲು. ಮೊದಲೇ ಸೋಮ 30 ಲಕ್ಷ ಕೊಡದೆ ಕಾಗೆ ಹಾರಿಸ್ತಿದ್ದ. ಇದೇ ಸಿಟ್ಟಿನಲ್ಲಿದ್ದವಳು ಇಡೀ ಸಂಚಿನ ಗುಟ್ಟನ್ನ ರಟ್ಟು ಮಾಡಿದ್ಲಂತೆ. ಸದ್ಯ ಪುಷ್ಪಾಳನ್ನ ಲಾಕ್ ಮಾಡಿರೋ ಪೊಲೀಸರು ಇನ್ನಷ್ಟು ಮಾಹಿತಿ ಬಾಯಿ ಬಿಡಿಸ್ತಿದ್ದಾರೆ. ಆದ್ರೆ ಸುಪಾರಿಯ ಸೂತ್ರಧಾರಿ ಸೋಮ ಮಾತ್ರ ಯಾರ ಕೈಗೂ ಸಿಗದೆ ಎಸ್ಕೇಪ್ ಆಗಿದ್ದಾನೆ. ವಿಠಲ್, News18, Tumakuru.
Ugadi ಹೊಸತೊಡಕಿನ ಹಿನ್ನೆಲೆ ಎಲ್ಲೆಲ್ಲೂ ಬಾಡೂಟದ ಘಮ ಘಮಘಮಿಸಿದೆ. ಗುಡ್ಡೆ ಮಾಂಸಕ್ಕೆ ಮುಗಿಬಿದ್ದ ಜನ ಸೂರ್ಯ ಹುಟ್ಟೋಕು ಮೊದಲೇ ಕ್ಯೂ ಹಚ್ಚಿ ನಿಂತಿದ್ರು.
ಯುಗಾದಿಗೆ ಹೋಳಿಗೆ ಊಟ, ಹೊಸತೊಡಕಿಗೆ ಬಾಡೂಟ, ಕುರಿ ಕೋಳಿಗೆ ಡಿಮ್ಯಾಂಡ್, ಅಂಗಡಿಗಳು ಫುಲ್ ರಶ್. ಮೊನ್ನೆ ಮೊನ್ನೆಯಷ್ಟೇ ಯುಗಾದಿ ಸಂಭ್ರಮದಲ್ಲಿ ಮಿಂದೆದ್ದಿದ್ದ ಜನ ಬೇಳೆ ಹೋಳಿಗೆಯ ಸವಿ ಸವಿದಿದ್ರು. ಇದರ ಬೆನ್ನಲ್ಲೇ ಇವತ್ತು ಹೊಸತೊಡಕಿನ ಹೆಸರಲ್ಲಿ ಭರ್ಜರಿ ಮೂಳೆ ಕಡಿದಿದ್ದಾರೆ. ಮನೆ ಮನೆಯಲ್ಲೂ ಗುಡ್ಡೆ ಮಾಂಸದ ಮಸಾಲೆ ಘಮಘಮಿಸಿದ್ದು, ಚಿಕನ್ ಮಟನ್ ಅಂಗಡಿಗಳು ಫುಲ್ ರಶ್ ಆಗಿದ್ವು. ಕೋಲಾರದಲ್ಲಿ ಹೊಸತೊಡಕಿನ ಬಾಡೂಟ ಜೋರಾಗಿತ್ತು. ಅಮ್ಮವಾರಿಪೇಟೆ ಮಾಂಸ ಮಾರುಕಟ್ಟೆಯಲ್ಲಿ ಜನ ಜಂಗುಳಿಯೇ ಸೇರಿತ್ತು. ಕೋಳಿ, ಕುರಿ, ಮೇಕೆ ಮಾಂಸಕ್ಕೆ ಫುಲ್ ಡಿಮ್ಯಾಂಡ್. ಎಂದಿಗಿಂತ ಇವತ್ತು ಬೆಲೆ ಜಾಸ್ತಿನೇ ಇತ್ತು. ಆದರೂ ಕೂಡ ಜನ ಮಾತ್ರ ತಲೆ ಕೆಡಿಸಿಕೊಳ್ಳದೆ ಕೆಜಿ ಕೆಜಿ ಮಾಂಸ ಖರೀದಿಸಿದ್ರು. ರಾಮನಗರ ಜಿಲ್ಲೆಯಲ್ಲೂ ಮಟನ್ ಖರೀದಿ ಭರಾಟೆ ಜೋರಾಗಿತ್ತು. ಒಮ್ಮೆಲೇ ಜನ ನುಗ್ಗಿ ಬಂದಿದ್ರಿಂದ ಕ್ಯೂ ಸಿಸ್ಟಮ್ ಮಾಡಿ ಮಟನ್ ಹಂಚಿಕೆ ಮಾಡಿದ್ರು. 1 ಕೆಜಿ ಮಟನ್ಗೆ 800 ರೂಪಾಯಿ ಇದ್ರೆ 1 ಕೆಜಿ ಚಿಕನ್ಗೆ 150 ರೂಪಾಯಿ ಫಿಕ್ಸ್ ಮಾಡಲಾಗಿತ್ತು.
ಒಳ್ಳೆ ನಾಟಿ ಮರಿ ಎಲ್ಲ ಹಳ್ಳಿ ಮರಿ ತಗೊಂಡ್ ಖುಷಿದ್ದೀನಿ. ಒಳ್ಳೆ ವ್ಯಾಪಾರ ನಡೀತಾ ಇದೆ, ಫಸ್ಟ್ ಕ್ಲಾಸ್ ಆಗಿ ನಡೀತಾ ಇದೆ.
ಜನ ಎಲ್ಲ ಬರ್ತಾ ಇದಾರಾ? ಈಗ ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಏನೋ ವ್ಯತ್ಯಾಸ ಇದೆಯಾ?
ಈ ವರ್ಷ ಚೆನ್ನಾಗಿ ನಡೀತಾ ಇದೆ ಇನ್ನ ಅದ್ದೂರಿಯಾಗಿ.
ಜನ ಎಲ್ಲೆಲ್ಲಿಂದ ಬರ್ತಾರೆ ಇಲ್ಲಿಗೆ?
ಎಲ್ಲ ಬೆಂಗಳೂರು, ಮೈಸೂರು, ಮಂಡ್ಯ, ತಿರ್ಗಾ ನಮ್ಮ ಚನ್ನಪಟ್ಟಣ ತಾಲೂಕಿನ ಜನಗಳು ಎಲ್ಲ ಸೇರಿ ನಮ್ಗೆ ಸಹಕಾರ ಮಾಡ್ತಾರೆ. ಒಳ್ಳೆ ವ್ಯಾಪಾರ ನಡೀತದೆ, ಒಳ್ಳೆ ಉತ್ತಮವಾದ ಮಟನ್ ಕೊಡ್ತೀವಿ.
ಯುಗಾದಿ ಹಬ್ಬ ಅಂತಂದ್ರೆ ನಮ್ಗೆ ಹೊಸ ವರ್ಷ ಇದ್ದಂಗೆ. ಹೊಸ ದಡಕ್ಕನ್ನ ಸಖತ್ತು ನಾನ್ ವೆಜ್ ಪ್ರಿಯರು ಸಂಭ್ರಮದಿಂದ ಆಚರಣೆ ಮಾಡ್ಕೊಂಡು ಕೊಟ್ಟಂತ ಅಮೌಂಟ್ಗೆ ಒಳ್ಳೆ ಮಟನ್ ಕೊಡ್ತಾವ್ರೆ, ನಾಟಿ ಮಟನ್. ಸಮೃದ್ಧಿಯಾಗಿ ಜನ, ಹಿಂದೂ ಜನ ಹೊಸ ವರ್ಷ ಹೆಂಗ್ ಆಚರಣೆ ಮಾಡ್ಕೋಬೇಕು, ನಾನ್ ವೆಜ್ ನ ಪ್ರಿಯರು ಸಖತ್ತಾಗಿ ಬಂದು ವ್ಯಾಪಾರ ಮಾಡ್ತಾರೆ.
ಹೊಸತೊಡಕು ಅಂದ್ರೆ ಗುಡ್ಡೆ ಮಾಂಸಕ್ಕೆ ಫೇಮಸ್. ಹಳ್ಳಿಗಳಲ್ಲಿ ಗುಡ್ಡೆ ಮಾಂಸ ತಂದ್ರೇನೆ ಅದಕ್ಕೊಂದು ಬೆಲೆ. ಮಂಡ್ಯದ ಗಲ್ಲಿ ಗಲ್ಲಿಯಲ್ಲೂ ಗುಡ್ಡೆ ಮಾಂಸಗಳು ರಾರಾಜಿಸ್ತಿದ್ವು. ಸೂರ್ಯ ಹುಟ್ಟೋಕ್ಕೂ ಮೊದಲೇ ಬಾಡಿಗಾಗಿ ಜನ ಸಾಲುಗಟ್ಟಿ ನಿಂತಿದ್ರು. ಇನ್ನು ಬೆಂಗಳೂರಲ್ಲಿ ಹೊಸತೊಡಕು ಸಂಭ್ರಮ ಜೋರಾಗಿತ್ತು. ಮಟನ್ ಸ್ಟಾಲ್ಗಳೆಲ್ಲ ಫುಲ್ ರಶ್ ಆಗಿದ್ವು. ದೇವನಹಳ್ಳಿ ತಾಲೂಕಿನ ಯಲಿಯೂರಲ್ಲಿ ಗುಡ್ಡೆ ಮಾಂಸಕ್ಕೆ ಸಿಕ್ಕಾಪಟ್ಟೆ ಬೇಡಿಕೆ ಇತ್ತು. ಒಟ್ನಲ್ಲಿ ಹೊಸತೊಡಕಿನ ಹೆಸರಲ್ಲಿ ಜನ ಮೂಳೆ ಕಡಿದು ಬಾಯಿ ಚಪ್ಪರಿಸಿದ್ದಾರೆ. Bureau report, News18.
ಎಲ್ಲೆಡೆ ದೈವ ಹಾಗೂ ದೇವರುಗಳ ಪಲ್ಲಕ್ಕಿಯನ್ನ ಭಕ್ತರು ಹೊತ್ತರೆ ಇಲ್ಲಿ ದೈವದ ಪಲ್ಲಕ್ಕಿಯೇ ಭಕ್ತರನ್ನ ಎಳೆದಾಡ್ತಿತ್ತು. ಪಲ್ಲಕ್ಕಿಯಲ್ಲಿದ್ದ ದೈವದ ಆರ್ಭಟಕ್ಕೆ ಭಕ್ತರೆಲ್ಲ ನಿಬ್ಬೆರಗಾಗಿ ಹೋಗಿದ್ರು.
ಪಲ್ಲಕ್ಕಿ ಹೊತ್ತವರನ್ನೇ ಮೆರೆಸುತ್ತೆ ಜಾರಂತಾಯ ಬಂಟ. ಮೈ ನೆವರಿಳಿಸೋ ಉತ್ಸವ ದೈವದ ಪಲ್ಲಕ್ಕಿ ಪವಾಡ. ಬೆಳ್ಳಿ ಪಲ್ಲಕ್ಕಿ, ಪಲ್ಲಕ್ಕಿಯನ್ನ ಹೊತ್ತ ಹತ್ತಾರು ಮಂದಿ. ದೈವದ ಅಬ್ಬರಕ್ಕೆ ಪಲ್ಲಕ್ಕಿ ಹೊತ್ತವರೆಲ್ಲ ದಿಕ್ಕು ದಿಕ್ಕಿಗೆ ಓಡ್ತಿದ್ರೆ ಜಾರಂತಾಯ ಬಂಟ ದೈವದ ನರ್ತನಕ್ಕೆ ಭಕ್ತರೆಲ್ಲ ಮೂಕ ವಿಸ್ಮಿತರಾಗಿದ್ದಾರೆ. ಮಂಗಳೂರಿನ ಕಿನ್ನಿಗೋಳಿ ಸಮೀಪದ ಅತ್ತೂರಿನಲ್ಲಿ ನಡೆಯೋ ಕುಂಜಿರಾಯ ದೈವದ ಜಾತ್ರೆ ಅಂದ್ರೆ ಸಿಕ್ಕಾಪಟ್ಟೆ ಫೇಮಸ್. ಯಾಕಂದ್ರೆ ತುಳುನಾಡಿನ ಅರಸನಾಗಿ ಮೆರೆದಿದ್ದ ಕುಂಜಿರಾಯನೇ ದೈವವಾಗಿ ನಮ್ಮೆಲ್ಲರ ತಲೆ ಕಾಯ್ತಿದ್ದಾನೆ ಅನ್ನೋದು ಇಲ್ಲಿಯವರ ನಂಬಿಕೆ. ಹೀಗಾಗಿಯೇ ಅರಸು ದೈವಕ್ಕೆ ಪ್ರಿಯವಾದ ಜಾರಂತಾಯ ದೈವ ಅರಸು ಕ್ಷೇತ್ರಕ್ಕೆ ಬರ್ತಿದ್ದಂತೆ ತನ್ನ ಆರ್ಭಟ ತೋರಿಸೋದಕ್ಕೆ ಶುರುವಾಗುತ್ತೆ. ಜಾರಂತಾಯ ಬಂಟ ದೈವದ ಮುಖವಾಡವನ್ನ ಪಲ್ಲಕ್ಕಿಯಲ್ಲಿಟ್ಟು ಸುಮಾರು 3 ಕಿಲೋಮೀಟರ್ ದೂರ ಹೋಗ್ತಾರೆ. ದೈವದ ಪಲ್ಲಕ್ಕಿ ಹೊತ್ತಿದ್ದ 12 ಯುವಕರು ಹೆಜ್ಜೆ ಹೆಜ್ಜೆಗೂ ಕುಣಿದಾಡ್ಬೇಕು. ಪಲ್ಲಕ್ಕಿಯನ್ನ ಹಿಡಿಯೋದಕ್ಕಾಗದೆ ಅಕ್ಷರಶಃ ಹಣ್ಣುಗಾಯಿ ಆಗೋಗ್ತಾರೆ. ಯಾಕಂದ್ರೆ ದೈವದ ಆವೇಶ ಆ ಮಟ್ಟಿಗಿರುತ್ತೆ.
ಆ ಪಲ್ಲಂಕಿಯಲ್ಲಿ ಇದ್ದಂಥ ಆ ಮಗುವನ್ನು ಆ ಪಲ್ಲಂಕಿಯಲ್ಲಿ ಇಟ್ಟು ತರುವಂಥ 10-12 ಜನ ಆ ಪಲ್ಲಂಕಿಯನ್ನು ಹೊತ್ತುಕೊಂಡು ಬಂದರು. ಅದು ಒಂದು ಕಾರಣಿಕವಾಗಿ ಯಾರಿಗೂ ಹಿಡಿಯದಂಥ ಸಂದರ್ಭ ಇಲ್ಲಿ ನಡೀತಿದೆ.
ಇಲ್ಲಿನ ಪಲ್ಲಕ್ಕಿ ಪವಾಡವೇ ವಿಶೇಷ. ಹೀಗೆ ಅತ್ತಿಂದಿತ್ತ ಓಡ್ತಿರೋರು ತಮ್ಮಿಷ್ಟಕ್ಕೆ ಹೆಜ್ಜೆ ಹಾಕೋದಲ್ಲ, ಪಲ್ಲಕ್ಕಿಯಲ್ಲಿರೋ ದೈವವೇ ತನ್ನಿಷ್ಟದ ಕಡೆ ಕರ್ಕೊಂಡು ಹೋಗುತ್ತಂತೆ. ಯುವಕರು ಎಷ್ಟೇ ಹಿಡಿದ್ರೂ ದೈವದ ಓಟವನ್ನ ನಿಲ್ಲಿಸೋದಕ್ಕಾಗಲ್ಲ. 12 ಯುವಕರು ಹಿಡಿದಿದ್ದ ಪಲ್ಲಕ್ಕಿ ತನ್ನಿಂತಾನೆ ಹಿಂದಕ್ಕೆ ಮುಂದಕ್ಕೆ ಹೋಗ್ತಿರುತ್ತೆ. ಪಲ್ಲಕ್ಕಿ ಹೊತ್ತವರು ತುಂಬಾನೇ ಕಟ್ಟುನಿಟ್ಟಾಗಿರ್ಬೇಕು. 15 ದಿನಗಳ ಕಾಲ ಮಾಂಸ ಮುಟ್ಟುವಂತಿಲ್ಲ. ಕೊನೆಯ 3 ದಿನ ಒಪ್ಪೊತ್ತಿನ ಊಟ ಮಾಡಿ ಪಲ್ಲಕ್ಕಿಯನ್ನ ಹೊರಬೇಕು.
ಯಾರ್ಯಾರು ಆ ಚಾಕರಿ ಮಾಡ್ತಾರ ಯಾರನ್ನೂ ದೈವ ಬಿಡುದಿಲ್ಲ. ಎಲ್ಲರಿಗೆ ಒಂದು ಅವರಿಗೆ ಒಂದು ಆವೇಶ ಬಂದು ಆ ಒಂದು ಭಂಡಾರ ತೆಗೆದು ಕೆಳಗೆ ಇಡುವವರೆಗೆ ತುಂಬ ತುಂಬಾ ಅದೊಂದು ದೊಡ್ಡನೇ ವಿಷಯ, ಎಲ್ಲ ಇಡೀ ಸಭೆ ನೋಡುವಂಥ ವಿಷಯ.
ಒಟ್ನಲ್ಲಿ ಕರಾವಳಿ ಮಣ್ಣಲ್ಲಿ ದೈವಗಳು ಸೃಷ್ಟಿಸೋ ಪವಾಡವನ್ನ ಯಾರಿಂದಲೂ ಊಹಿಸೋದಕ್ಕಾಗಲ್ಲ. ಕ್ಯಾಮ್ರಾಮ್ಯಾನ್ ನಿಖಿಲ್ ಸುವರ್ಣ ಜೊತೆ ಕಿಶನ್ ಶೆಟ್ಟಿ, News18 Mangaluru.
ಮತ್ತಷ್ಟು ಪ್ರಮುಖ ಸುದ್ದಿಗಳನ್ನ ಕನ್ನಡ ನಾಡಿ ಎಕ್ಸ್ಪ್ರೆಸ್ನಲ್ಲಿ ನೋಡೋಣ.
ಹಾವೇರಿ ಜಿಲ್ಲೆಯಲ್ಲಿ ನಿಲ್ಲದ ಮೈಕ್ರೋ ಫೈನಾನ್ಸ್ ಕಾಟ. ಒಂದು ತಿಂಗಳು ಕಂತು ಕಟ್ಟಿಲ್ಲವೆಂದು ಸಿಬ್ಬಂದಿ ಕಿರುಕುಳ. ವಸೂಲಿಗೆ ಬಂದ ಸಿಬ್ಬಂದಿಗಳಿಗೆ ಹಾವೇರಿಯ ನಲವಾಗಲು ಗ್ರಾಮಸ್ಥರ ತರಾಟೆ. ಸಾಲಬಾಧೆಗೆ ಚಿಕ್ಕಮಗಳೂರಿನ ಹೊಸಳ್ಳಿ ತಾಂಡ್ಯದ ರೈತ ಆತ್ಮಹತ್ಯೆ. ಬ್ಯಾಂಕ್ ಮುಂದೆ ಶವವಿಟ್ಟು ಪ್ರತಿಭಟನೆ. ಕಿರುಕುಳ ಕೊಟ್ಟ ಬ್ಯಾಂಕ್ ಮ್ಯಾನೇಜರ್ ಬಂಧಿಸುವಂತೆ ಪಟ್ಟು. ಹಾವೇರಿ ಒಡಲಿಗೆ ಭೂಗಳ್ಳರು ಹಾಕ್ತಿದ್ದರು ಕನ್ನ. News18 ವರದಿ ಮಾಡ್ತಾ ಇದ್ದಂತೆ ಎಚ್ಚೆತ್ತ ಅಧಿಕಾರಿಗಳು. ಸರ್ವೆ ಕಾರ್ಯ ಆರಂಭ. ನ್ಯೂಸ್ 18ಗೆ ಜನರ ಮೆಚ್ಚುಗೆ. ಭಾರೀ ಶಬ್ದದೊಂದಿಗೆ ಭೂಮಿ ಕಂಪಿಸಿದ ಅನುಭವ. ವಿಜಯಪುರ ಸೇರಿದಂತೆ ತಿಕೋಟ ಭಾಗದಲ್ಲಿ ಕಂಪನ. ರಿಕ್ಟರ್ ಮಾಪಕದಲ್ಲಿ 3ರಷ್ಟು ತೀವ್ರತೆ ದಾಖಲು. ವಿಜಯಪುರದ ಕತ್ನಳ್ಳಿ ಗ್ರಾಮದ ಗುರು ಚಕ್ರವರ್ತಿ ಸದಾಶಿವ ಮುತ್ಯ ಜಾತ್ರೆ ಹೊರಬಿತ್ತು ಅಚ್ಚರಿಯ ಭವಿಷ್ಯವಾಣಿ. 2 ಬಾರಿ ಅಕ್ರಾಳ ವಿಕ್ರಾಳ ಎಂದು ನುಡಿದ ಶಿವಯ್ಯ ಶ್ರೀ. ತ್ರಿವಿಧ ದಾಸೋಹಿ ಸಿದ್ಧಗಂಗಾ ಶ್ರೀಗಳ 118ನೇ ಜಯಂತಿ. ಸಿದ್ಧಗಂಗಾ ಮಠದಲ್ಲಿ ಕಳೆಗಟ್ಟಿದ ಸಂಭ್ರಮ. ಶ್ರೀಗಳಿಗೆ ಭಾರತ ರತ್ನ ನೀಡಬೇಕು ಅಂದ್ರು ಸಚಿವ ಸೋಮಣ್ಣ.
ಇವಿಷ್ಟು ಕನ್ನಡ ನಾಡಿಯ ಪ್ರಮುಖ ಸುದ್ದಿಗಳು. ನೋಡ್ತಾ ಇರಿ News18, ಜಾಲ ನಮ್ಮದು, ಬಲ ನಿಮ್ಮದು.